ಸಿನಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಗಂಧದಗುಡಿ ಡಾಕ್ಟರ್ ರಾಜ್ಕುಮಾರ್ ನಟನೆಯ 150ನೇ ಚಿತ್ರ. ರಾಜ್ಕುಮಾರ್ ಮತ್ತು ವಿಷ್ಣುವರ್ಧನ್ ಒಟ್ಟಿಗೆ ನಟಿಸಿದ ಏಕೈಕ ಚಿತ್ರ. ಕಲ್ಪನಾ ಈ ಚಿತ್ರದಲ್ಲಿ ನಾಯಕಿಯಾಗಿ ನಟಿಸಿದ್ದಾರೆ. ಬಾಲಕೃಷ್ಣ, ನರಸಿಂಹರಾಜು, ಅಡ್ವಾಣಿ ಲಕ್ಷ್ಮೀದೇವಿ, ತೂಗುದೀಪ ಶ್ರೀನಿವಾಸ್, ಶಕ್ತಿ ಪ್ರಸಾದ್ ರಂತಹ ಘಟಾನುಘಟಿಗಳು ನಟಿಸಿದ ಚಿತ್ರ. MP Shankar ನಟಿಸಿ ನಿರ್ಮಾಣ ಮಾಡಿದ ಚಿತ್ರ. ವಿಜಯ್ ನಿರ್ದೇಶಿಸಿದ ಚಿತ್ರ. ರಾಜನ್ ನಾಗೇಂದ್ರ ಸಂಗೀತ ಸಂಯೋಜಿಸಿದ ಚಿತ್ರ. ಈ ಚಿತ್ರದ ಕ್ಲೈಮ್ಯಾಕ್ಸಲ್ಲಿ ನಿಜವಾದ ಗನ್ನನ್ನು ಬಳಸಲಾಗಿತ್ತು. ಹಿರಿಯ ನಟ ಬಾಲಕೃಷ್ಣರವರು ತಿಳಿಯದೆ ಅಣ್ಣವರಿಗೆ ಶೂಟ್ ಮಾಡಿದರು. ಬುಲೆಟ್ ಅಣ್ಣವರ ತಲೆಯ ಮೇಲಿಂದ ಪಾಸಾಗಿ ಅಣ್ಣವರು ಪ್ರಾಣಾಪಾಯದಿಂದ ಪಾರಾದರು. ಆದರೆ ವಿಷ್ಣುವರ್ಧನ್ ಅವರು ಶೂಟ್ ಮಾಡಿದರೆಂದು ಸುದ್ದಿಯಾಯಿತು. ಇದರಿಂದ ವಿಷ್ಣುವರ್ಧನ್ ಅವರ ಮೇಲೆ ಹಲವಾರು ಹಲ್ಲೆಗಳು ಸಹ ನಡೆದವು. ಗಂಧದಗುಡಿ ಚಿತ್ರ ಅರಣ್ಯ ಸಂರಕ್ಷಣೆಯ ಕುರಿತು ಬಂದ ಭಾರತದ ಮೊದಲ ಚಿತ್ರ. ಈ ಚಿತ್ರ 1973ರ ನವೆಂಬರ್ 14ರಂದು ಬಿಡುಗಡೆಯಾಗಿತ್ತು. ಬ್ಲಾಕ್ ಬಸ್ಟರ್ ಹಿಟ್ಟಾಗಿ 25 ವಾರ ಪ್ರದರ್ಶನ ಕಂಡಿತು. ಈ ಚಿತ್ರ 1974ರಲ್ಲಿ ಚಂದನಕಾಡು ಶೀರ್ಷಿಕೆಯಲ್ಲಿ ಮಲಯಾಳಂ ಭಾಷೆಗೆ ಡಬ್ ಆಗಿ ಬಿಡುಗಡೆಯಾಯಿತು. ಈ ಚಿತ್ರದಿಂದ ಸ್ಫೂರ್ತಿಗೊಂಡ NTR ಅವರು ಅಡವಿ ರಾಮುಡು ಚಿತ್ರದಲ್ಲಿ ನಟಿಸಿದರು. ಗಂಧದಗುಡಿ ಚಿತ್ರ 1979ರಲ್ಲಿ ಕರ್ತವ್ಯ ಶೀರ್ಷಿಕೆಯಲ್ಲಿ ಹಿಂದಿಗೆ ರೀಮೇಕ್ ಆಯಿತು. ಈ ಚಿತ್ರ ಹಲವಾರು ಬಾರಿ ಮರುಬಿಡುಗಡೆಯಾಗಿ ಯಶಸ್ವಿ ಪ್ರದರ್ಶನ ಕಂಡಿದೆ. 1994ರಲ್ಲಿ ಈ ಚಿತ್ರದ ಸೀಕ್ವೆಲ್ ಗಂಧದಗುಡಿ ಭಾಗ 2 ಚಿತ್ರ ಬಿಡುಗಡೆಯಾಗಿ ಬ್ಲಾಕ್ ಬಸ್ಟರ್ ಹಿಟ್ಟಾಯಿತು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.